ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. Belgavi ನಗರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವತಿಯಿಂದ ಸುಮಾರು 7,300 ಕೋಟಿಯ ವಿವಿಧ ಕಾಮಗಾರಿಗಳ ಶಂಕುಸ್ಥಾಪನೆ ಕಾರ್ಯಕ್ರಮದ ನೇತೃತ್ವ ವಹಿಸಿರುವಂಥ ಕೇಂದ್ರ ರಸ್ತೆ ಸಾರಿಗೆ ಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನಿತಿನ್ ಗಡ್ಕರ್ಜಿ ಅವರೇ, ವೇದಿಕೆ ಮೇಲಿರುವಂಥ ಸಂಸದರಾದ ಶ್ರೀ PC ಗದ್ದಿಗೌಡ್ರವರೇ, ಕರಡಿ ಸಂಗಣ್ಣನವರೇ, ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಅಣ್ಣಾ ಸಾಹೇಬ್ ಜೊಲ್ಲೆ ಅವರೇ, ರಾಯಚೂರಿನ ಸಂಸದರಾದ ರಾಜಾ ಅಮರೇಶ್ವರ್ ನಾಯ್ಕ ಅವರೇ, ಈರಣ್ಣ ಕಡಾಡಿ ಅವರೇ, ಶಾಸಕರಾದ ಅಭಯ್ ಪಾಟೀಲ್ ಅವರೇ, ಹಲೇಕರ್ ಅವರೇ, ಪ್ರಕಾಶ್ ಹುಕ್ಕೇರಿ ಅವರೇ, ವೇದಿಕೆ ಮೇಲೂ ಎಲ್ಲ ಗೌರನಾಥ ಮಹಾಪೌರರೇ, ಅಧಿಕಾರಿ ವರ್ಗದವರೇ, ಈ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಈಗಾಗಲೇ ತಮಗೆಲ್ಲ ಗೊತ್ತಿರುವಂಥ ವಿಚಾರ, ಕೇಂದ್ರ ಸಾರಿಗೆ ಸಚಿವಾಲಯದಿಂದ ಮುಂದಿನ 2-3 ವರ್ಷಗಳಲ್ಲಿ ರಾಜ್ಯದ ರಸ್ತೆಗಳ ಸುಧಾರಣೆ ಆಗಬೇಕು. ಈ ರಸ್ತೆಗಳಿಂದ ನಮ್ಮ ದೇಶದ ರಾಜ್ಯದ ಆರ್ಥಿಕ ಬೆಳವಣಿಗೆ ಆಗಬೇಕು. ಸಾಕಷ್ಟು ಹೊಸ ಈ ರಸ್ತೆಗಳಿಂದ ಉದ್ಯಮಿಗಳು ಬರಬೇಕು, ಹೊಸ ಹೊಸ ಯೋಜನೆ ಬರಬೇಕಂತ ಕೇಂದ್ರ ರಾಜ್ಯ ಸರ್ಕಾರದ ಕನಸಾಗಿದೆ. ಆ ಕನಸು ಮಾಡಲಿಕ್ಕೆ ನಿತಿನ್ ಗಡ್ಕರ್ಜಿ ಅವರ ಮಾರ್ಗದರ್ಶನದಲ್ಲಿ ಕಳೆದ 15 ವರ್ಷಗಳಿಂದ ಈ ದೇಶದ ಹಲವಾರು ರಾಜ್ಯ ಹೆದ್ದಾರಿಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳನ್ನು ಪರಿವರ್ತನೆ ಮಾಡುವ ಮೂಲಕ ಅವರ ಕಾಲಾವಧಿಯಲ್ಲಿ ಭಾಳಷ್ಟು ರಸ್ತೆಗಳನ್ನು ಮಾಡುವ ಮೂಲಕ ಒಂದು ಐತಿಹಾಸಿಕ ಅಥವಾ ಇತಿಹಾಸ ನಿರ್ಮಿಸ್ತಾರಂತ ಭಾಳ ತಪ್ಪಾಗಲಿಕ್ಕಿಲ್ಲ. ಹಿಂದೆ ಬಹುಶಃ ಈ ರೀತಿ ಹೆಚ್ಚು ರಸ್ತೆಗಳನ್ನು ತೆಗೆದುಕೊಳ್ಳುವಂಥ ಉದಾಹರಣೆಗಳೆಲ್ಲ ಅವ್ರ ಕಾಲಾವಧಿಯಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಿದೆ. ಮುಂದೂ ಕೂಡ ಅವರು ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ. ಈ ದೇಶದ ರಾಜ್ಯದ ಆರ್ಥಿಕ ಕೊಡುಗೆಯಲ್ಲಿ ಕೂಡ ಈ ರಸ್ತೆ ನಿರ್ಮಾಣದಿಂದ ಭಾಳಷ್ಟು ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ, ವಿಶೇಷವಾಗಿ 9 ತಿಂಗಳಲ್ಲಿ ಅವರನ್ನು 5 ಸಾರಿ ಸಭೆಗಳನ್ನು ಮಾಡಿದ್ವಿ ನಾವು. ಡೆಲ್ಲಿಯಲ್ಲಿ ಇರ್ಬೋದು, ಗೋವಾ ಇರ್ಬೋದು, ಬೆಂಗಳೂರು ಇರ್ಬೋದು, ಸುಮಾರು ನಮ್ಮ ರಾಜ್ಯದ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಏನು ಬ್ಯಾಲೆನ್ಸ್ ವರ್ಕ್ ಇತ್ತು, ಬಾಕಿಗಳಿದ್ದವು, ಅದನ್ನು ಇತ್ಯರ್ಥ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ. ನಮ್ಮ ಡೈರೆಕ್ಷನ್ ಕೂಡ ಕೊಟ್ಟಿದ್ರು ಅವರು. ಸುಮಾರು 18 ವರ್ಕ್ಗಳು ಕೂಡ 12 ವರ್ಷಗಳಿಂದ ಈ ರಾಜ್ಯದಲ್ಲಿ ಕುಂಠಿತಗೊಂಡಿದೆ. ಅದನ್ನು ಪರಿಹಾರ ಮಾಡಲಿಕ್ಕೆ ಮೊನ್ನೆ ಗೋವಾದಲ್ಲಿ ಒಂದು ಲಿಸ್ಟನ್ನು ಕೂಡ ಕೊಟ್ಟಿದ್ರು. ಅದರಲ್ಲಿ ಅರ್ಧದನ್ನು ಈಗಾಗಲೇ ಪರಿಹಾರ ಮಾಡಿದ್ದೀವಿ. ಮಾರ್ಚ್ 30ರೊಳಗೆ ಎಲ್ಲ 18 ಕಾಮಗಾರಿಗಳನ್ನು ಕೂಡ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೇವೆ. ಅವ್ರ ಕಡೆ ಲಿಸ್ಟ್ ಕೂಡ ಕೊಟ್ಟಿದ್ದೇವೆ, ಯಾವ ಸಾಲ್ವ್ ಮಾಡಿದ್ದೀವಿ, ಯಾವ್ದು ಮಾಡ್ಬೇಕಂತ. ಈಗಾಗಲೇ ಈ ಇಲಾಖೆ ವಿಶೇಷವಾಗಿ ನಾವು 5 ಸಾರಿ ಭೇಟಿ ಆದಾಗ ನಮಗೆ ಯಾವುದೇ ಪಕ್ಷಾತೀತವಾಗಿ ಅವ್ರ ಕೆಲಸ ನೋಡಿ ಭಾಳ ಹೆಮ್ಮೆ ಆಗ್ತದೆ. ಯಾಕೆ ಯಾವುದೇ ಪಕ್ಷ ಪ್ರಶ್ನೆ ಅಲ್ಲ, ಅದು ರಸ್ತೆ ಆಗಬೇಕು, ನಮ್ಮ ರಾಜ್ಯಕ್ಕೆ ಸಿಗಬೇಕು, ಬೇರೆ ರಾಜ್ಯ ಸಿಗಬೇಕನ್ನೋ ಮನೋಭಾವ ಇರೋದ್ರಿಂದ ನಾವು ಭಾಳ ಸಲ ಅವ್ರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದೀವಿ. ಆ ದಿಶೆಯಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಇದು ಭಾಳ ಒಳ್ಳೆಯ ಬೆಳವಣಿಗೆ. ಯಾಕಂದರೆ ಒಂದು ಪಕ್ಷ ಬೇರೆ ರಾಜ್ಯದಲ್ಲಿ ಬೇರೆ ಇರ್ತೈತೆ, ಇನ್ನೊಂದು ಕೇಂದ್ರದಲ್ಲಿ ಬೇರೆ ಇರ್ತೈತೆ, ಅವಾಗ ಭಾಳಷ್ಟು ವೈಮನಸ್ಸುಗಳಾಗ್ತಾವೆ. ಆದರೆ ಈ ವಿಶೇಷವಾಗಿ ಈ ಕೇಂದ್ರ ಸಚಿವಾಲಯ ನಿತಿನ್ ಗಡ್ಕರಿ ಕಚೇರಿಯಲ್ಲಿ ಬಹುಶಃ ಅಂಥ ವಾತಾವರಣ ನಮಗೆ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಇದು ಬಹುಶಃ ನಮ್ಮದೇ ಸರ್ಕಾರವನ್ನು ನೋಡಿ ನಮ್ಗೆ ಬಂದಿದೆ. ಹೀಗಾಗಿ ಅವರಿಂದ ಭಾಳಷ್ಟು ಕೆಲಸಗಳನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ. ಅವರಿಗೆ ಬಹುಶಃ ರಸ್ತೆ ಮಹಾರಾಜ ಅಂತ ಹೇಳ್ಬೇಕಾಯ್ತು, ಸಡಕ್ಕೆ ಬಾದ್ಶಾ ಅಂತ ಹೇಳ್ಬೇಕಾಯ್ತು ಅವ್ರಿಗೆ ನಾವು ನಿತಿನ್ ಗಡ್ಕರಿಗೆ ಅವ್ರಿಗೆ. ಯಾಕಂದ್ರೆ ಅವರು ಸುಮಾರು 50,000 ಕೋಟಿಗೆ ಲಕ್ಷ ಕೋಟಿಗಳಷ್ಟೇ ಬಹುಶಃ ಅವ್ರ ಕಾರ್ಯಾವಧಿಯಲ್ಲಿ ಕೆಲಸ ಮಾಡಿದ್ದಾರೆ. ಸೊ ಹೀಗಾಗಿ ನಮ್ಮ ಇಲಾಖೆ ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡೋದು ನನಗೂ ಕೂಡ ಭಾಳ ಹೆಮ್ಮೆ. ಬಹುಶಃ ನಾವು CRF ಅಂತ ದುಡ್ಡನ್ನು ಸೊ ಎಲ್ಲ ಶಾಸಕರಿಗೆ ಸಮಾನವಾಗಿ ಹಂಚಿದಂಥ 70 ವರ್ಷ ರಾಜಕೀಯ ಇತಿಹಾಸದಲ್ಲಿ ಈ ಸಾರಿ ಮೊದಲನೇದಾಗಿದೆ. ಅದರಲ್ಲಿ BJP ಅವರಿಗೆ 6 ಕೋಟಿ ಕೊಟ್ಟಿದ್ದೀವಿ, ನಮ್ಮ ಕಾಂಗ್ರೆಸ್ ಅವರು ಕೂಡ 6 ಕೋಟಿ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಫಸ್ಟ್ ಟೈಮ್ ಎಲ್ಲರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದೀವಿ. ಯಾಕಂದರೆ ಇಲ್ಲಿ ಯಾವುದೇ ರಸ್ತೆಗಳ ಮುಖ್ಯ ನಮಗೆ, ಅದು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ, ಅದು ರಸ್ತೆ ಜನರಿಗೆ ಸೇರಿದಂಥ ಭಾವನೆಯಿಂದ ಅದನ್ನು ಕೊಡುವಂಥ ಪ್ರಯತ್ನ ಮಾಡ್ತಾಯಿದ್ವಿ. ಎಲ್ಲರಿಗೂ ಈಕ್ವಲ್ ಆಗಿ ಕೊಡುವಂಥ ಪ್ರಯತ್ನ ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾರೆ ಕೂಡ ನನಗೂ ಕೂಡ ಹೆಮ್ಮೆ ಇದೆ. ರಸ್ತೆ ಎಷ್ಟು ಸ್ಟ್ರಾಂಗ್ ಆಗ್ತದೆ ಅಷ್ಟು ಬೆಳವಣಿಗೆ ಅನುಕೂಲ ಆಗ್ತದೆ. ಅದು ಪೋರ್ಟ್ನಿಂದ ಬೇರೆ ಊರಿಗಿರ್ಬೋದು ಅಥವಾ ಇನ್ನೊಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹೋಗಲಿಕ್ಕೆ ಭಾಳಷ್ಟು ಅನುಕೂಲ ಆಗ್ತದೆ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ. ವಿಶೇಷವಾಗಿ ಬೆಳಗಾವಿ ಎಲಿವೇಟೆಡ್ ಕಾರಿಡಾರನ್ನು ಸುಮಾರು ಸಾರಿ ಅವರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. 4.5 ರಸ್ತೆ ಆದರೆ ನಮ್ಮ ಬೆಳಗಾವಿ ರಸ್ತೆಯ ಸಂಚಾರ ಭಾಳಷ್ಟು ಸುಗಮ ಆಗುತ್ತೆ ಕೂಡ ಅವರ ಗಮನಕ್ಕೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇನೆ. ಜೊತೆಗೆ ಗೋಕಾಕ್ ಪಾಲಿಸಿ ಕೂಡ ಅವರಲ್ಲಿ ಒಂದು ಯೋಜನೆ ಇದೆ, ಪ್ರವಾಸೋದ್ಯಮ ಡೆವಲಪ್ ಮಾಡಲಿಕ್ಕೆ, ಅದನ್ನು ಕೂಡ ಕೊಡ್ತೀವಿ ಅನ್ನೋ ಮಾತನ್ನು ಕೂಡ ಅದನ್ನು ಒಂದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಒಯ್ಯುವ ಮಾತನ್ನು ಕೂಡ ನಿತಿನ್ ಗಡ್ಕರಿಜಿಯವರ ಹೇಳಿದ್ದನ್ನು ಅವರಿಗೆ ಮತ್ತೆ ಜ್ಞಾಪಿಸೋಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಒಟ್ಟಾರೆಯಾಗಿ ಒಳ್ಳೆಯ ರಸ್ತೆಗಳ ಆಗಬೇಕು, ನಮ್ಮ ದೇಶ ರಾಜ್ಯ ಮತ್ತೆ ಒಳ್ಳೆಯ ಪ್ರಗತಿ ಆಗಬೇಕಂತ ಒಳ್ಳೆಯ ವಿಚಾರ ಇದೆ. ಅವರಿಗೆ ನಮ್ಮ ರಾಜ್ಯ ಸರ್ಕಾರ ಎಲ್ಲ ರೀತಿ ಈಗಾಗಲೇ ಸಂಪೂರ್ಣವಾದ ಸಹಕಾರವನ್ನು ಕೊಟ್ಟಿದೆ, ಮುಂದೂ ಕೂಡ ಕೊಡ್ತೀವಿ ಅಂತೇಳಿ ನನ್ನ ಮಾತು ಮುಗಿಸ್ತು. ನಮಸ್ಕಾರ ಎಲ್ಲರಿಗೂ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.